ಇಡೀ ಬೆಂಗಳೂರೇ ಬೆದರಿತ್ತು, ದೇಶವೇ ಬೆಚ್ಚಿತ್ತು. ಬೆಂಗಳೂರಿನಲ್ಲಿ ಆಗಿದ್ದ ಬಾಂಬ್ ಸ್ಫೋಟ ಎಲ್ಲರನ್ನೂ ದಂಗುಬಡಿಸಿತ್ತು. ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ದ ಬಾಂಬರ್ ನಗರಕ್ಕೆ ಹೇಗೆ ಕಾಲಿಟ್ಟ ಅನ್ನೋ ರಹಸ್ಯ ಇವತ್ತು ರಿವೀಲ್ ಆಗಿದೆ. ಅಷ್ಟೇ ಅಲ್ಲ, ಅವನು ಎಲ್ಲಿಯವನು, ಎಲ್ಲಿ ಟ್ರೈನಿಂಗ್ ಪಡೆದಿದ್ದ ಅನ್ನೋ ಸುಳಿವು ಸಿಕ್ಕಿದೆ.
ಕಾಡಿನಲ್ಲೇ ಟ್ರಯಲ್ ಬ್ಲಾಸ್ಟ್, ಅರಣ್ಯದಲ್ಲೇ ಟ್ರೈನಿಂಗ್. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸಿದ್ದ ಉಗ್ರ ಎಲ್ಲಿಂದ ಬಂದಿದ್ದ, ಎಲ್ಲೆಲ್ಲಿ ತರಬೇತಿ ಪಡೆದಿದ್ದ, ಆತನಿಗೆ ಸಾಥ್ ಕೊಟ್ಟಿದ್ಯಾರು ಅನ್ನೋ ಮತ್ತಷ್ಟು ಮಾಹಿತಿಗಳು ಇವತ್ತು ಬಯಲಾಗಿವೆ. Chennai to Tirupati, Tirupati to Bengaluru. Rameshwaram Cafe ಬಾಂಬರ್ಗೆ ಮತ್ತೊಬ್ಬನ ಸಾಥ್. ಒಬ್ಬನೇ ಮಾಡಿಲ್ಲ, ಒಬ್ಬನೇ ಬಂದು ಬಾಂಬ್ ಸ್ಫೋಟಿಸಿಲ್ಲ. ಈ ಬಾಂಬರ್ ಹಿಂದೆ ಮತ್ತೊಬ್ಬನ ಕೈಚಳಕವೂ ಇದೆ ಅನ್ನೋದು ಗೊತ್ತಾಗಿದೆ. ಅಷ್ಟಕ್ಕೂ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟವಾಗಿ ಹನ್ನೆರಡು ದಿನವಾಗಿದೆ. ಇಷ್ಟಾದರೂ ಬಾಂಬರ್ ಪತ್ತೆಯಾಗಿಲ್ಲ. ಆದ್ರೆ ಆತನ ಹೆಜ್ಜೆ ಗುರುತುಗಳು ದಿನಕ್ಕೊಂದರಂತೆ ರಿವೀಲ್ ಆಗ್ತಿವೆ. ಇನ್ನು ಬಾಂಬರ್ಗೆ ಮತ್ತೊಬ್ಬ ಕೈ ಜೋಡಿಸಿದ್ದ ಅನ್ನೋ ಮಾಹಿತಿ ಎನ್ಐಎಗೆ ಸಿಕ್ಕಿದ್ದು ಆತನ ಬಂಧನಕ್ಕೂ ಪೊಲೀಸರು ಬಲೆ ಬೀಸಿದ್ದಾರೆ. ಅಷ್ಟಕ್ಕೂ ಸ್ಫೋಟದ ಬಳಿಕ ಆತ ಬಳ್ಳಾರಿ ಮಾರ್ಗವಾಗಿ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಗೊತ್ತಾಗಿತ್ತು ನಿಜ. ಆದ್ರೆ ಆತ ಬೆಂಗಳೂರಿಗೆ ಹೇಗೆ ಬಂದ ಅನ್ನೋ ಮಾಹಿತಿ ಇಂದು ಬಯಲಾಗಿದೆ. ಚೆನ್ನೈನಿಂದ ತಿರುಪತಿಗೆ ರೈಲ್ನಲ್ಲಿ ಬಂದ ಬಾಂಬರ್ ತಿರುಪತಿಯಿಂದ ಬಸ್ನಲ್ಲಿ ಬಂದವನು ಕೆಆರ್ಪುರಂ ಬಸ್ ನಿಲ್ದಾಣದಲ್ಲಿ ಇಳಿದಿದ್ದಾನೆ. ನಂತರ ಮಹದೇವಪುರದ ಗ್ರಫೇಡ್ ಇಂಡಿಯಾ ಸರ್ಕಲ್ಗೆ ಬಂದು ಬಸ್ ಬದಲಿಸಿದ್ದ. ಬಳಿಕ ಬ್ರೂಕ್ಫೀಲ್ಡ್ ಕಡೆಗಿನ ಬಸ್ ಸೇರಿ ರಾಮೇಶ್ವರಂ ಕೆಫೆಗೆ ಆಗಮಿಸಿದ್ದ. ಅಡ್ವಾನ್ಸ್ ಬಾಂಬ್ ತಯಾರು ಮಾಡಿದ್ದ ಆರೋಪಿ. ಈ ಹಿಂದೆ ಈ ರೀತಿಯ ಬಾಂಬ್ ಅನ್ನ ಕುಕ್ಕರ್ ಮತ್ತು ಸ್ಟೀಲ್ ಬಾಕ್ಸ್ನಲ್ಲಿ ಮಾಡಲಾಗ್ತಿತ್ತು. ಈ ಬಾರಿ ಸಾಫ್ಟ್ ಪೇಪರ್, ಸಿಲ್ವರ್ ಪೇಪರ್ ಮತ್ತು ಬ್ಯಾಗ್ ಮೂಲಕ ಮಾಡಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸ್ಪಷ್ಟ ಉತ್ತರಕ್ಕಾಗಿ ಎಫ್ಎಸ್ಎಲ್ ವರದಿಗಾಗಿ ವೈಟಿಂಗ್ ಮಾಡಲಾಗ್ತಿದೆ. ಮಲೆನಾಡು ಭಾಗದ ಬಾಂಬರ್. ಅಷ್ಟಕ್ಕೂ ಬಾಂಬ್ ಸ್ಫೋಟಿಸಿದವನು ಕರ್ನಾಟಕದವನೇ ಅನ್ನೋದು ಗೊತ್ತಾಗಿದೆ. ಅದರಲ್ಲೂ ಮಲೆನಾಡು ಭಾಗದವನು ಅನ್ನೋ ಕ್ಲೂ ಸಿಕ್ಕಿದೆ. ಬೆಂಗಳೂರಿನ ಬಗ್ಗೆ ಚೆನ್ನಾಗಿ ಪರಿಚಯ ಇದ್ದವನೇ ಬಂದು ಬಾಂಬ್ ಬ್ಲಾಸ್ಟ್ ಮಾಡಿದಾನೆ. ವಿಷಯ ಏನಂದ್ರೆ, ಸ್ಫೋಟಕ್ಕೂ ಮುನ್ನ ಶಿವನಸಮುದ್ರ ಹಾಗೂ ಗುಂಡ್ಲುಪೇಟೆ, ಕೃಷ್ಣಗಿರಿ ಅರಣ್ಯ ಪ್ರದೇಶದಲ್ಲಿ ಟ್ರೈನಿಂಗ್ ನಡೆಸಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ.
ಇನ್ನೂ ಅದೆಲ್ಲ ಗ್ಯಾರಂಟಿ ಆಗಬೇಕಲ್ಲ. ಸ್ಪೆಕ್ಯುಲೇಷನ್ಸ್ ಮಾಡ್ತಾ ಇದ್ದಾರೆ, ಅವನು ಅಲ್ಲಿ ಅವನು ಇಲ್ಲಿ ಅವನು ಕರ್ನಾಟಕದವನು ಹಾಗೆ ಅಂತೆಲ್ಲ ಸ್ಪೆಕ್ಯುಲೇಷನ್ಸ್ ಮಾಡ್ತಿದ್ದಾರೆ. ಅವನು ಅವನ್ನ ಹಿಡಿದ ಮೇಲೇ ಎಲ್ಲ ಕೂಡ ಗೊತ್ತಾಗೋದು. ಇವನೇ ಇರ್ಬೋದು ಅನ್ನೋದು ಝೀರೋ ಝೀರೋ ಡೌನ್ ಮಾಡೋದಕ್ಕೆ ಮಾಡ್ತಿದ್ದಾರೆ.
ಬೆಂಗಳೂರಿಗೆ ಕಾಲಿಡಲು ಒಂದು ಮಾರ್ಗ ಬಳಸಿದ್ರೆ ಇಲ್ಲಿಂದ ಎಸ್ಕೇಪ್ ಆಗಲು ಮತ್ತೊಂದು ದಾರಿ ಬಳಸಿದಾನೆ. ಚಾಣಾಕ್ಷ ಉಗ್ರನ ಬೇಟೆಗಾಗಿ ಸಿಸಿಬಿ ಹಾಗೂ ಎನ್ಐಎ ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಅಂತ ಮೂರು ರಾಜ್ಯಗಳಲ್ಲಿ ಶೋಧ ಮಾಡ್ತಿದೆ.